ಮಾಡಿದ್ದೇನೆ. ಇತ್ತೀಚೆಗೆ ಬಂದಂಥ ಹೊಸ ಹೀರೋಗಳ ಜೊತೆ ಕೂಡ ನಟನೆಯನ್ನು ಮಾಡಿದ್ದೇನೆ. ನನ್ನ ಒಂದು ಸೌಭಾಗ್ಯ ಅಂದರೆ ಮುನ್ನೂರು ಚಲನಚಿತ್ರಗಳಲ್ಲಿ ನೂರೈವತ್ತು ಚಿತ್ರಗಳನ್ನು ಬರೀ ನಾನು ಇನ್ಸ್ಪೆಕ್ಟರ್ ಪಾತ್ರದಲ್ಲೇ ಮಾಡಿದ್ದೇನೆ. ಹಾಗಾಗಿ ನನಗೆ ಇಂಡಸ್ಟ್ರಿನಲ್ಲಿ ಇನ್ಸ್ಪೆಕ್ಟರ್ ಗಣೇಶ್ ರಾವ್ ಅಂತ ಕೂಡ, ಇನ್ಸ್ಪೆಕ್ಟರ್ ಜಿ ಆರ್ ಕೆ ಅಂತ ಕೂಡ ಕರೀತಾರೆ. ಸೊ ನನ್ನ ಜರ್ನಿ ಅಷ್ಟೇನು ಫ್ರೂಟ್ಫುಲ್ ಆಗಿರಲಿಲ್ಲ. ಹೊಸ ದಿನ ಬಂದಂತಹ ಪ್ರಾರಂಭದ ದಿನಗಳಲ್ಲಿ ನಾನು ಕೂಡ ಹಲವಾರು ರೀತಿಯ ಅವಮಾನಗಳನ್ನು, ಹಲವಾರು ರೀತಿಯ ಕಷ್ಟಗಳನ್ನು, ಹಲವಾರು ರೀತಿಯ ದೂಷಣೆಗಳನ್ನು ಕೂಡ ಅನುಭವಿಸ್ಕೊಂಡು ಬಂದಿದ್ದೇನೆ. ಅದು ಪ್ರತಿಯೊಬ್ಬ ಕಷ್ಟಪಟ್ಟು ಬಂದಿರತಕ್ಕಂಥ ನಟರಿಗೆ ಮತ್ತು ಎಲ್ಲ ಸಮಕಾಲೀನರಿಗೆ ಅದು ಅರ್ಥ ಆಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಜರ್ನಿ ಸುಮಾರು ಮುನ್ನೂರು ಚಲನಚಿತ್ರಗಳ ಒಂದು ಬಾರ್ಡ್ರಿಗೆ ಬಂದು ನಿಂತಿದೆ. ಇತ್ತೀಚೆಗೆ ಹೇಳ್ಬೇಕಂದ್ರೆ ಸುಮಾರು ಕೊರೋನಾ ಟೈಮಲ್ಲಿ ಒಂದು ಎಂಟತ್ತು ಸಿನಿಮಾಗಳ ಚಿತ್ರೀಕರಣ ಆಗಿದೆ. ಅದು ಚಿತ್ರೀಕರಣ ಆಗಿ ಒಂದು ಮುಗಿಯೋ ಹಂತದಲ್ಲಿ ಬಂದು ನಿಂತಿದೆ. ಇನ್ನು ಅದು ಈಗ ಬಿಡುಗಡೆ ಆಗುವ ಸಿದ್ಧತೆಯಲ್ಲಿದೆ. ಆ ರಂಗಭೂಮಿಯಲ್ಲಿ ನಾನು ಡ್ರಾಮಾಗಳನ್ನ ಮಾಡ್ತಾ ಇದ್ದೆ. ಐತಿಹಾಸಿಕ ಐತಿಹಾಸಿಕ ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳನ್ನ ಮಾಡ್ತಾ ಇದ್ದೆ. ಸೊ ಆಗ ಬಣ್ಣದ ಗೀಳು ನಮಗೆ ಚಿತ್ರರಂಗದಂತ ಎಳ್ಕೊಂಬಂತು. ಸೊ ನನ್ನ ಮೊದಲನೇ ಚಿತ್ರ ಚಾಮುಂಡಿ ಅಂತ, ಮತ್ತೆ ನಮ್ಮ ಇವರು ಮಾಲಾಶ್ರೀ ಅವರು, ಖುಷ್ಬು ಅವರು ಅದರಲ್ಲಿ ಮೇನ್ ಲೀಡ್ ರೋಲು. ಆ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದೆ. ಚಾಮುಂಡಿನಲ್ಲಿ ಡಾಕ್ಟರ್ ಪಾತ್ರ ಮಾಡಿದೆ. ಹೀಗೆ ಪಾತ್ರ ಮಾಡ್ಕೊಂಡ್ ಮಾಡ್ಕೊಂಬಂತ ಸೀರಿಯಲ್ಗಳ ಅವಕಾಶ ಸಿಕ್ತು, ಸಿನಿಮಾಗಳಲ್ಲಿ ಅವಕಾಶ ಸಿಕ್ತು, ಒಳ್ಳೊಳ್ಳೆ ಅವಕಾಶಗಳು ಸಿಕ್ತು. ಎಲ್ಲ ನಟ ನಾಯಕ ನಟರ ಜೊತೆಲೂ ಪಾತ್ರ ಮಾಡೋ ಅವಕಾಶಗಳು ಸಿಕ್ತು. ಜೊತೆಗೆ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಹೀರೋಗಳು ಅವ್ರ ಜೊತೆ ಎಲ್ಲ ಪಾತ್ರ ಮಾಡೋ ಅವಕಾಶ ಸಿಕ್ತು. ನಟನೆ ಎರಡೂ ಒಂದೇ, ಆದ್ರೆ ರಂಗಭೂಮಿ ಅಂದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ನಾವಲ್ಲಿ ಏನ್ ಸ್ಟೇಜ್ ಮೇಲೆ ನಮ್ಮ ಪಾತ್ರವನ್ನ ನಿರ್ವಹಣೆ ಮಾಡ್ತೀವಿ, ಅಲ್ಲೇ ಬಹುಮಾನ ಸಿಗುತ್ತೆ ನಮಗೆ. ಇಲ್ಲ ಚಪ್ಪಾಳೆ ಸಿಗ್ಬೋದು, ಇಲ್ಲ ಟೊಮೊಟೊ ಕಲ್ಲೇಟು, ಇಲ್ಲ ಟೊಮೊಟೊ ಮತ್ತೆ ಮೊಟ್ಟೆ ಏಟು ಸಿಗ್ಬೋದು, ಅದೇ ಬಹುಮಾನ. ಬಟ್ ನಾ ಸೀರಿಯಲ್ ಆಗಲಿ ಅಥವಾ ಸಿನಿಮಾ ಆಗಲಿ ಅಂದ್ರೆ ಇದಕ್ಕೆ ಕ್ಯಾಮ್ರಾ ಮುಂದೆ ನಟನೆ ಮಾಡ್ತೀವಿ. ಅಲ್ಲಿ ಒನ್ ಮೋರ್ ಟೇಕ್ಗೆ ಅವಕಾಶ ಇರುತ್ತೆ, ಮರಳಿ ಯತ್ನ ಮಾಡಿ ಮಾಡ್ತಾ ಇರ್ಬೋದು. ರಂಗಭೂಮಿನಲ್ಲಿ ಆ ಥರ ಆಗಲ್ಲ. ರಂಗಭೂಮಿನಲ್ಲಿ ನಾವು ತಾಲೀಮ್ ಮಾಡ್ಕೊಂಡು ಏನು ಹೋಗಿರ್ತೀವಿ ಅದನ್ನ ಅಲ್ಲಿ ಪ್ರಸ್ತುತಪಡಿಸೋದು ಒಂದೇ ನಮ್ಗೆ ದಾರಿ ಇರೋದು. ಬೇರೆ ರಿಪೀಟ್ ಮಾಡೋಕ್ಕಾಗ್ಲಿ ಒನ್ ಮೋರ್ ಟೇಕ್ ಆಗಲಿ ಇರಲ್ಲ. ಯಾಕಂದ್ರೆ ಜನ ಅಲ್ಲಿ ಹಲವಾರು ರೀತಿಯ ಜನಗಳು ಬಂದು ಕೂತಿರ್ತಾರೆ, ಅವರು ತಮ್ಮ ಕಷ್ಟಪಟ್ಟ ದುಡ್ಡನ್ನ ತಂದು ಹಾಕಿರ್ತಾರೆ. ಸೊ ಹಾಗಾಗಿ ಅವತ್ ಆ ಆ ಒಂದು ಕ್ಷಣಕ್ಕೆ ನಾವು ಅವ್ರಿಗೆ ಮನರಂಜನೆ ಕೊಡ್ಬೇಕು ಅಷ್ಟೇ ವಿನಃ ಬೇರೆ ಯಾವುದು ಯೋಚನೆ ಮಾಡೋಕ್ಕಾಗೋದಿಲ್ಲ. ರಂಗಭೂಮಿ ಅಂದ್ರೆ ಒಂಥರ ಲೈವ್ ಶೋ ಅದು. ನಾವೇನು ಅದರಲ್ಲಿ ಏನು ರಂಗ ಥಿಯೇಟ್ರಿಗೆ ಬರೋಕ್ ಮೊದಲು ನಾವೇನು ಪ್ರಾಕ್ಟೀಸ್ ಮಾಡಿರ್ತೀವಿ ಅಷ್ಟೇ ಪ್ರಾಕ್ಟೀಸು. ಮತ್ತೆ ರಂಗ ತಾಲೀಮ್ ಮಾಡೋಕ್ಕಾಗಲ್ಲ ರಂಗದ ಮೇಲೆ ಬಂದು. ಅಲ್ಲಿ ಬಂದಾಗ ಏನಿದು ಅಭಿನಯ ಅಷ್ಟೇ. ಆ ಅಭಿನಯಕ್ಕೆ ತಕ್ಕಾಗೆ ನಮ್ಗೆ ಬಹುಮಾನ ಸಿಗುತ್ತೆ.
ಸರ್, ನೀವು ಇವಾಗ ರಂಗಭೂಮಿಗೆ ಬರಬೇಕು, ಚಲನಚಿತ್ರಗಳಲ್ಲಿ ನಾನು ನಟನೆ ಮಾಡಬೇಕು ಅನ್ನುವಂಥ ಆಶ ಆಲೋಚನೆ ನೀವು ಚಿಕ್ಕಂದಿನಿಂದ ಅನ್ಕೊಂಡಿದ್ರ ಅಥವಾ ಬೇರೆ ನಾನು ವೃತ್ತಿಯನ್ನ ಮಾಡ್ಬೇಕನ್ನೋ ಒಂದು ಆಲೋಚನೆ ಇತ್ತ?
ನಾನು ಹೈಸ್ಕೂಲಲ್ಲಿದ್ದಾಗ ನಮ್ಮ ಸ್ಕೂಲ್ ಡೇಸಲ್ಲಿ ಡ್ರಾಮಾಗಳು ಮಾಡಿಸೋರು. ಸೊ ಆ ಡ್ರಾಮಾ ಮಾಡಿಸೋ ಟೈಮಲ್ಲಿ ನಮಗೂ ಒಂದು ಆಸಕ್ತಿ ಇತ್ತು, ಏನೋ ಒಂದು ಮಾಡಬೇಕು ಅಂತ. ಆದರೆ ನನಗೆ ಒಂದು ಒಂದು ವಾರ ಡ್ರಾಮಾ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಮ್ಮ ಸ್ಕೂಲ್ ಡೇ ಫಂಕ್ಷನ್ಗೆ. ಒಂದು ವಾರ ಪ್ರಾಕ್ಟೀಸ್ ಆಗಿತ್ತು, ಬೇರೆ ಹುಡುಗರೆಲ್ಲ ಮಾಡ್ತಾಯಿದ್ರು, ಬಟ್ ನಮಗೆ ಅವಕಾಶ ಸಿಕ್ಕಿರಲಿಲ್ಲ. ಸೊ ನಾನು ಹೋಗಿ ಡ್ರಾಮಾ ಮಾಸ್ಟರ್ ಹತ್ರ ಕೇಳ್ಕೊಂಡಾಗ ಅವರು, ಎಲ್ಲ ಪಾತ್ರ ಆಗ್ಬಿಟ್ಟಿದೆಯಪ್ಪ, ಯಾವುದೂ ಇಲ್ಲ ನಿನಗೆ ಅಂತ ಹೇಳಿದ್ರು. ಕೊನೆಗೆ ಅದೊಂದು ಹುಡುಗಿ ಪಾತ್ರ ಕೊಟ್ಟರು. ಸೊ ಆ ಹುಡುಗಿ ಪಾತ್ರ ಕೊಟ್ಟಾಗ ನನ್ನ ಒಂದು ಬಾಡಿ ಲ್ಯಾಂಗ್ವೇಜ್ಗೆ ಹುಡುಗಿ ಪಾತ್ರ ಸೆಟ್ ಆಗಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ವಾಪಸ್ ಬರ್ತಾ ಇದ್ದೆ. ಅಷ್ಟರಲ್ಲಿ ಅವತ್ತು ನಾಯಕ ನಟನ ಪಾತ್ರ ಮಾಡಬೇಕಾಗಿದ್ದು ಹುಡುಗ ಬಂದಿರಲಿಲ್ಲ. ಸೊ ಆಗ್ಲಿ ನೋಡೋಣ ಅಂದ್ಬಿಟ್ಟು ಅದ್ರದ್ದು ಡೈಲಾಗ್ಗಳು ಕೊಟ್ಟರು, ಸಂಭಾಷಣೆ ಕೊಟ್ಟರು. ಆ ಸಂಭಾಷಣೆನ ನಾನು ಚೆನ್ನಾಗಿ ಮಾಡಿದೆ. ಸೊ ಹಾಗಾಗಿ ಆ ಪಾತ್ರ ನನಗೆ ಸಿಕ್ತು. ಅದೊಂದು ಪಾತ್ರ ನನಗೆ ಮೂರು ವರ್ಷಗಳ ಕಾಲ ಏಯ್ತು ನೈನ್ತು ಟೆಂತು ಅದು ಅಂತಾರಾಜ್ಯ ನಾಟಕ ಸ್ಪರ್ಧೆನಲ್ಲಿ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಅಲ್ಲೇ ಒಂದು ಬಹುಮಾನ ಕೂಡ ಬಂತು. ಹಾಗಾಗಿ ಡ್ರಾಮಾಯಿಂದ ಸೀರಿಯಲ್ಲು, ಸೀರಿಯಲ್ಲಿಂದ ಸಿನಿಮಾ, ಹಾಗೆ ಒಂದು ವೃತ್ತಿ ಜೀವನ ಅದು ನಡ್ಕೊಂಡು ಹೋಗ್ತಾ ಇದೆ. ಅದ್ರಲ್ಲಿ ಏನಂತ ಡಿಫ್ರೆನ್ಸ್ ಏನು ಕಾಣಿಸ್ತಾ ಇಲ್ಲ ನನಗೆ. ಬೇರೆ ಕಡೆ ನನ್ನ ಕಾಲೇಜ್ ಆದಮೇಲೆ ಒಂದು ನನ್ನದೇ ಆದ ಒಂದು ಬಿಸ್ನೆಸ್ಸನ್ನು ಓಪನ್ ಮಾಡಿದ್ದೆ, ಬಟ್ ಅದು ಈಗಲೂ ನಡೀತಾ ಇದೆ. ಬಟ್ ಅದು ಆ ಕಡೆ ಸ್ವಲ್ಪ ಜಾಸ್ತಿ ಒಲವು ಕಮ್ಮಿ ಆಗಿ ನಾನು ಈ ಕಡೆ ಸಿನಿಮಾ ರಂಗದಲ್ಲಿ ಇದ್ದೀನಿ.
ನೀವು ಯಾವತ್ತಾರು ಅನ್ಕೊಂಡಿದ್ರ ಸರ್, ನೀವು ನಾನು ಒಬ್ಬ ಅಧಿಕಾರಿ ಆಗ್ಬೇಕು, ನಾನು ರಂಗಕ್ಕೆ ಬರ್ತೀನಿ ಅನ್ನೋ ಒಂದು ಕಲ್ಪನೆ ಅದು ಇತ್ತ ಅಥವಾ ಹೆಂಗೆ?
ರಂಗಕ್ಕೆ ಬರ್ತೀನಿ ಅನ್ನೋ ಕಲ್ಪನೆ ಇರಲಿಲ್ಲ. ನಂದೇನೋ ಒಂದು ಜಾಬ್ ಸಿಕ್ಕಿದ್ರೆ ಸಾಕು, ಅದನ್ನ ಮೇಂಟೈನ್ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ. ಬಟ್ ಆದ್ರೆ ಏನು ಮಾಡೋದು, ಈ ನಮ್ಮ ಸಿನಿಮಾ ಗೀಳು ಮತ್ತು ಅದ್ರ ಮೇಲಿದ್ದ ಆಕರ್ಷಣೆ ನನಗೆ ಬೇರೆ ಕಡೆ ಹೋಗೋಕೆ ಅವಕಾಶ ಕೊಡಲಿಲ್ಲ. ಸೊ ಇಲ್ಲಿಲ್ಲೇ ಒಳ್ಳೊಳ್ಳೆ ಅವಕಾಶಗಳು ಸಿಕ್ತು. ಹಾಗಾಗಿ ಇಲ್ಲೇ ನಾನು ನನ್ನ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದೀನಿ.
ಸರ್, ಇವಾಗ ನೀವು ಆಗ್ಲೇ ಹೇಳಿದ್ರಿ, ಅಲ್ಲೇ ಡ್ರಾ ಅಲ್ಲೇ ನೋಗೋಣ ರಂಗಭೂಮಿಯನ್ನ ಅನ್ನುವಂಥ ಆ ಒಂದು ಪ್ರೇಕ್ಷಕರಿಗೆ ಮನಕ್ಕೆ ಇಷ್ಟ ಆಗದೆ ಇರುವಂತ ಸಂದರ್ಭದಲ್ಲಿ ನೀವು ಹಾಗೆ ಹೇಳ್ದಂಗೆ ಟೊಮೆಟೊಗಳನ್ನು ತಗೊಂಡು ಹೊಡೆಯುವಂತ ಸಂದರ್ಭಗಳು ಕ್ರಿಯೇಟ್ ಆಗ್ತವೆ. ಆ ರೀತಿಯಾದಂತ ಕೆಲವು ಯಾವ್ದಾದ್ರು ಮರೆಯಲಾರದ ಘಟನೆ ಏನಾದ್ರು ಇತ್ತಾ ಅಥವಾ ಹೆಂಗೆ ಏನಾದ್ರು?
ಇಲ್ಲ, ರಂಗಭೂಮಿಯಲ್ಲಿ ಆ ಥರದ್ದು ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳಿದೆ ನಿಮಗೆ, ಆ ಥರದ್ದೇನು ಅಂತ ಸನ್ನಿವೇಶ ಆಗಲಿಲ್ಲ. ಯಾಕಂದ್ರೆ ರಂಗ ತಾಲೀಮು ನಾವು ರಂಗದ ಮೇಲೆ ಬರೋಕ್ ಮೊದಲೇನೆ ನಮ್ಮ ಡ್ರಾಮಾ ಮಾಸ್ಟರ್ಗಳು ಅದನ್ನ ಪೂರಾ ತಾಲೀಮ್ ಮಾಡಿನೇ ಕಳಿಸಿರ್ತಾರೆ. ಹಾಗಾಗಿ ನಮ್ಗೆ ಅಂಥ ಸನ್ನಿವೇಶ ಬರಲಿಲ್ಲ. ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು ಅದನ್ನ. ನಾವು ಅಲ್ಲಿ ಪ್ರಾಕ್ಟೀಸ್ ಕರೆಕ್ಟಾಗಿ ಆಗಿಲ್ಲ ಮತ್ತೆ ರಿಹರ್ಸಲ್ಲು ಆಗಿಲ್ಲ ಅಂದ್ರೆ ನಮ್ಮನ್ನ ರಂಗದ ಮೇಲೆ ಬರೋಕೆ ಬಿಡೋದಿಲ್ಲ ಅವರು. ಅಷ್ಟು ಸ್ಟ್ರಿಕ್ಟ್ ಆಗಿರ್ತಾರೆ. ಈಗಿನ ಥರ ಸೀರಿಯಲ್ಲು ಫಿಲ್ಮ್ ಥರ ಇಷ್ಟ ಬಂದಂಗೆ ಬಾ, ಇಷ್ಟ ಬಂದಂಗೆ ಹೋಗು ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಮೂಮೆಂಟ್ಸು, ಪ್ರತಿಯೊಂದು ಲೈಟಿಂಗಲ್ಲಿ ಮತ್ತೆ ರಂಗದ ಮೇಲೆ ಈ ಕಡೆಯಿಂದಾನೇ ಬರಬೇಕು, ಇಷ್ಟೊತ್ತಿಗೆ ಬರಬೇಕು ಅಂತ ನಮಗೆಲ್ಲ ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸ್ ಪ್ರಕಾರನೇ ಬರಬೇಕೇ ಹೊರತು ನಮ್ಮ ನಮ್ಮಿಷ್ಟ ಪ್ರಕಾರ ಹೋಗೋಕ್ಕಾಗಲ್ಲ ಅಲ್ಲಿ.
ಸೊ ನೀವು ಇದುವರೆಗೆ.
ಮುನ್ನೂರು ಚಿತ್ರಗಳು ಚೂರು ಇದರಲ್ಲಿ ಪಾತ್ರವನ್ನು ನಿರ್ವಹಿಸಿದ್ರೆ ಅದಕ್ಕೆ ನಿಮಗೆ ಇಷ್ಟಪಟ್ಟಂತ ಪಾತ್ರ, ನಾನು ಇದು ಅನ್ಕೊಂಡಿದ್ದೆ, ನಾನು ಇದು ಮಾಡಿದೆ, ಚೆನ್ನಾಗಿದೆ ಅನ್ನುವಂಥ ಪಾತ್ರ.
ಒಬ್ಬ ಕಲಾವಿದನಿಗೆ ಇಷ್ಟಪಟ್ಟು ಪಾತ್ರ ಮಾಡ್ಬಿಟ್ಟಿದ್ದೀನಿ ಅಂದ್ರೆ ಅವನ ಆಸೆ ತೀರೋಯ್ತು ಅಂತ. ಸೊ ನನಗಿನ್ನ ನನ್ನ ಇಷ್ಟದ ಪ್ರಾಕ ಪಾತ್ರ ಸಿಕ್ಕಿಲ್ಲ, ಅದನ್ನ ನಾನು ಇನ್ನೂ ಸರ್ಚಿಂಗಲ್ಲೇ ಇದ್ದೀನಿ. ಹಾಗಾಗಿ ಪ- ಮಾಡಿದ ಪಾತ್ರಗಳಲ್ಲಿ ನೆಮ್ಮದಿ ಇರ್ಬೋದು, ಆದ್ರೆ ಒಂದು ಆಶಾಭಾವನೆ ಅಂತ ಇರ್ತದಲ್ಲ, ನಾನು ಇಂಥದೇ ಪಾತ್ರ ಮಾಡಬೇಕು, ಇಂಥದ್ದೇ ಮಾಡಬೇಕು ಅಂತ. ಸೊ ಆ ಥರದ ಪಾತ್ರ ಇನ್ನೂ ಸಿಕ್ಕಿಲ್ಲ. ಆ, ಬಹುಶಃ ಮುಂದಿನ ದಿನಗಳಲ್ಲಿ ಸಿಗ್ಬೋದು ಅಂತ ನಾನು ಆಶಾಭಾವನೆಯಲ್ಲಿದ್ದೀನಿ. ಅದು ನಮ್ಮ ವಜ್ರಮುನಿಯವರ ಮಾಡ್ತಾ ಇದ್ದಂಥ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ ಇದೆ.